ನನ್ನ ಹೆಸರು ಲೋಹಿತ್ ಅಂತೇಳಿ, ಅಲೆ ಸುಡುಗಾಡು ಸಮುದಾಯದ ಮುಖಂಡ ಮತ್ತೆ ಅಲೆಮಾರಿ ಸಮುದಾಯಗಳಿಗೆ ಕಳೆದ ಇಪ್ಪತ್ತು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೇನೆ.
ಕೇಳಲ್ಲ ಬಿಡೋರು. ಆದ್ರೆ ಅಲೆಮಾರಿಗಳು
ಏನು ಇವತ್ತು ಒಳ ಮೀಸಲಾತಿ ವಿಚಾರವಾಗಿ ಆ, ಏನು ಈ ಕಾಂಗ್ರೆಸ್ ರಾಜ್ಯ ಸರ್ಕಾರ ಅತ್ಯಂತ ಒಂದು ಮರಣ ಶಾಸನ ನಮಗೆ ಆದೇಶ ಮಾಡಿದೆ.
ಹೊರಗರು ಎಷ್ಟು ಹೃದಯ ಶ್ರೀಮಂತರೋ ಮತ್ತು ಅದು ಸ್ವಾಭಿಮಾನಕ್ಕೆ ಧಕ್ಕೆ ಬಂದ್ರೆ ಅವ್ರು ಯಾವತ್ತೂ ಅದನ್ನ ಇದು ತೋರ್ಸಲ್ಲ, ಅವ್ರ ಕಿಚ್ಚು ಏನಿದೆ ಅಷ್ಟು ಮಾಡ್ತಾರೆ ಅಂತೇಳಿ ಮಾಡೋದಕ್ಕೆ ಇವತ್ತು ಈ ಒಂದು ಸಾವಿರಾರು ಸಂಖ್ಯೆಯಲ್ಲಿರುವಂತಹ ಮುಖ್ಯಮಂತ್ರಿಯಿಂದ ವೇಷಭೂಷಣ ಮಾಡಿರುವಂತ ನಮ್ಮ ಈ ಅಲೆಮಾರಿ ಜನಾಂಗದ
ಇದು ಟೋಟಲಿ ಐವತ್ತೊಂಬತ್ತು ಅಲೆಮಾರಿ ಸಮುದಾಯಗಳಿಗೆ ಏನ್ ನಾಗಮೋಹನ್ ದಾಸ್ ಆಯೋಗದ ವರದಿ ಪ್ರಕಾರ ಪ್ರಾಶಸ್ತ್ಯ ಎ ಗುಂಪು, ಇವರು ಐವತ್ತೊಂಬತ್ತು ಸಮುದಾಯಗಳು ಒಂದ್ ಪರ್ಸೆಂಟ್ ಧ್ವನಿ ಇಲ್ಲದಂತ ಸಮುದಾಯಗಳು, ಅತ್ಯಂತ ವಿರಳ ಸಮುದಾಯಗಳು. ಇವರಿಗೆ ಮೊದಲನೇ ಆದ್ಯತೆಯಾಗಿ ಅವರಿಗೆ ಪರಿಗಣಿಸಬೇಕು ಅನ್ನೋದು ಒಂದು ಸರ್ಕಾರಕ್ಕೆ ಶಿಫಾರಸು ಮಾಡಿತ್ತು.
ನಾವು ಏನು ಮೀಸಲಾತಿ ಅಂತ ನಮ್ಮ ಭಾರತ ಸರ್ಕಾರ ಪ್ರಕಟಣೆ ಬಂತು, ಸಂವಿಧಾನ ಐವತ್ತೊಂಬತ್ತರಿಂದ ಅವತ್ತಿಂದ ಕೂಡ ನೂರ ಜಾತಿಯಲ್ಲಿ ನಾವು ನಲವತ್ತೊಂಬತ್ತು ಜಾತಿಯಲ್ಲಿ ಮೀಸಲಾತಿ ಪಟ್ಟಿಯಲ್ಲಿದೆ ಸಂವಿಧಾನ ಪಟ್ಟಿಯಲ್ಲಿ.
ಆದ್ರದ ತದ್ವಿರುದ್ಧವಾಗಿ ಈ ಸಿದ್ದರಾಮಯ್ಯ ಅವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ನಮಗೆ ಆ ಏನು ಬಲಾಢ್ಯ ಸಮುದಾಯದಂತ ನಾಲ್ಕನೇ ಗುಂಪಾದಂತ ಏನು ನಾಗಮೋಹನ್ ದಾಸ್ ಆಯೋಗದಲ್ಲಿ ಶಿಫಾರಸು ಮಾಡಿದ ನಾಲ್ಕನೇ ಗುಂಪು ಆ ಅವ್ರ ಜೊತೆ ಜೋಡಿಸಿ ನಮಗೆ ಈಗ ಹೊಸದಾಗಿ ರಚನೆ ಮಾಡಿದಂತ ಸರ್ಕಾರ ಎ ಬಿ ಸಿ ಅಲ್ಲಿ ಸಿ ಗುಂಪಿಗೆ ನಮಗೆ ಸೇರ್ಪಡೆ ಮಾಡಿಸಿ ನಮ್ದನ್ನ ಒಂದು ಪರ್ಸೆಂಟ್ ಅನ್ನ ಕದ್ದಿ ಅವರಿಗೆ ನಾಲ್ಕು ಪರ್ಸೆಂಟ್ ಜೊತೆ ಜೋಡಿಸಿ ನಮಗೆ ಅಸಮಾನತೆ ಮೂಡಿಸಿದ್ದಾರೆ.
ನಾವು ಹೃದಯವಾಗಿ ಅದಕ್ಕೆ ದಾಖಲೆಯನ್ನು ತೆಗೆದಿದ್ದೀವಿ. ನಾನು ಅಲ್ಲಿ ನನ್ನ ಕಾಲೇಜ್ ನಮಗೆ ಅಕಾಡೆಮಿ ಮತ್ತೆ ನಮ್ಮಲ್ಲಿ ವಿದ್ಯಾಭ್ಯಾಸ ಇಲ್ಲದಿರೋದ್ರಿಂದ ನಮ್ಗೆ ಆಗಿರಲಿಲ್ಲ. ಆದ್ರೆ ಏನು ಕಳೆದ ಇಪ್ಪತ್ತೊಂದು ವರ್ಷ ನಮ್ಮ ಸಹೋದರ ಲೋಹಿತ್ ಹೇಳಿದ್ರು, ಅಲ್ಲೇ ಎಚ್ಚೆತ್ತ ಕೆಲವು ನಾಯಕರು, ಯಾಕಂದ್ರೆ ನಾವು ಅನೇಕ ಸ್ಫೂರ್ತಿ ಮಾಡ್ತಾರೆ, ಕಾನೂನು ಇಲಾಖೆ, ಕಾನೂನು ಇಲಾಖೆ ಸ್ಫೂರ್ತಿಯಲ್ಲಿ ನಮ್ಮ ಮಕ್ಕಳನ್ನ ಕರ್ಕೊಂಡು ನಾವು ಬದುಕು ಕಟ್ಟುವಾಗ ದಯವಿಟ್ಟು ಯಾಕಂದ್ರೆ ಕಾಡಲ್ಲಿ
ಈ ದೃಷ್ಟಿಯಿಂದ ಏನೋ ಒಳ ಮೀಸಲಾತಿಯ ಪರಿಕಲ್ಪನೆ ಒಂದು ಏಕರೂಪ ಸಮುದಾಯಗಳು ರಚನೆ ಮಾಡಿ ಆ ಗುಂಪನ್ನ ರಚನೆ ಮಾಡಿ ನಮಗೆ ಸಾಮಾಜಿಕ ನ್ಯಾಯ ಮೀಸಲಾತಿ ಕೊಡಬೇಕಾಗಿದ್ದು ಸರ್ಕಾರದ ಆದ್ಯ ಕರ್ತವ್ಯ ಆಗಿತ್ತು. ಮತ್ತೆ ಸುಪ್ರೀಂ ಕೋರ್ಟ್ ಉದ್ದೇಶನೂ ಅದೇ ಆಗಿತ್ತು. ಅದೇ ಒಂದು ಟರ್ಮ್ಸ್ ಅಂಡ್ ರೆಫರೆನ್ಸ್ ಮೂಲಕ ಆದೇಶ ಮಾಡಿದಂತ ಡಿ ಜೆ ಚಂದ್ರಚೂಡ್ ಅವರ ಒಂದು ಏಳು ಬೆಂಚಿನ ಪೀಠ ಇವತ್ತು ಆ ಆದೇಶಕ್ಕೂ ಧಿಕ್ಕರಿಸಿ ಸಿದ್ದರಾಮಯ್ಯ ಇವತ್ತು ಅಸಂವಿಧಾನಿಕವಾಗಿ ಕಾನೂನು ಬಾಹಿರವಾಗಿ ಇಡೀ ಬ ಒಂದು ಭಿಕ್ಷೆ ಬೇಡ, ಧಾರ್ಮಿಕ ಭಿಕ್ಷೆ ಬೇಡ ಅಂತ ಅಲೆಮಾರಿ ಸಮುದಾಯಗಳನ್ನ ಬೀದಿಗೆ ತಳ್ಳಿ ಇನ್ನೂ ಭಿಕ್ಷೆ ಬೇಡಿ ಅಂತ ಹೇಳಿ ಅವ್ರನ್ನ ಮರಣ ಶಾಸನದ ಮೂಲಕ ಅವ್ರನ್ನ ಒಂದು ಆ ಅನಾಥ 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 ಒಂದು ವ್ಯವಸ್ಥೆ ಕಲ್ಪಿಸಿದ್ದಾರೆ.
ಪ್ರಾಣಿ ಸಂಪತ್ತನ್ನ ಕಾಪಾಡ್ಕೊಳ್ಳೋ ಜನ ತುಂಬಾ ಇರುವಂತ ಜನ. ಇವತ್ತು ಹಾಕಿದ್ರೆ ಇವತ್ತು ಪರಿಸ್ಥಿತಿನೇ ಬರ್ತದೆ. ಆ ಇವತ್ತು ಕೋಟ್ಯಾಂತರ ಕೋಟಿಗಳ ಆಸ್ತಿ ಪ್ರಾಣಿ ಸಂಪತ್ತು ನಿಮ್ಮಲ್ಲಿ ಆಮೆ, ಸಿಂಹ, ಗಂಧ, ಅರಣ್ಯ ಸಂಪತ್ತು ಲೂಟಿ, ಏನು ಗಣಿ ಲೂಟಿ ಹೊಡೆದವರಿಗೆ ನಾವು ಮಾಡ್ತೀವಿ.
ಹಂಗಾಗಿ ನಮ್ಮ ಈ ಅಲೆಮಾರಿ ಸಮುದಾಯಗಳ ಶಾಪ ತಟ್ಟಲೇ ಇರ ಇರಲ್ಲ ಈ ಸರ್ಕಾರಕ್ಕೆ.
ನಮ್ಮನ್ನ ಕ್ರಿಮಿನಲ್ ಕೇಸ್ ಹಾಕಿ ಕಾಂಗ್ರೆಸ್.
ಸೊ ಒಂದು ಏನು ಇವತ್ತಿನ ಹೋರಾಟಕ್ಕೆ ಇವತ್ತು ಕಳೆದಿರಿ ಒಳ ಮೀಸಲಾತಿ ಜಾರಿಯಾಗಿದೆ.
ನಾವೇನಾದ್ರೂ ಕಾಡ್ತಾ ಹೋದ್ಮೇಲೆ ಯಾವ್ದೋ ಭೂಮಾಲೀಕ ಜಾಗದಲ್ಲಿ ಟೆಂಟ್ ಹಾಕೊಂಡು ನಮ್ಮ ನಾವು ಪಾರಂಪರಿಕ ನೃತ್ಯಗಳನ್ನು ಅವಲಂಬಿಸಿಕೊಂಡು ನಾವು ಜೀವನ ಮಾಡ್ತಾ ಸಂದರ್ಭದಲ್ಲಿ ಜಾಗತೀಕರಣ ಹೋದಾಗ ಇಪ್ಪತ್ತೆಂಟು ವರ್ಷ ಅನಿವಾರ್ಯ ಸ್ಥಿತಿ ಕಾಡುಗಳು ನಾವಿಲ್ಲ, ಆ ಆ ಕಾಲದಲ್ಲಿ ನಾವು ಅನಿವಾರ್ಯ ಸೆಲೆಕ್ಟ್ ಕಾಯಬೇಕಾಗಿತ್ತು.
ಹಿರಿಯ ಸಹೋದರರಾದಂತಹ ನಮ್ಮ ಮಾದಿಗ ಸಮುದಾಯ, ವಲಯ ಸಮುದಾಯ ಅಥವಾ ಬೇರೆ ಇನ್ನ ಪ್ರಗತಿಪರರು, ಚಿಂತಕರು ಮತ್ತೆ ಸಾಕಷ್ಟು ಮಾನವತಾವಾದಿಗಳು ನಮಗೆ ಬೆಂಬಲ ಸೂಚಿಸಿದ್ದಾರೆ. ಆ ದೃಷ್ಟಿನಲ್ಲಿ ನಾವು ಸರ್ಕಾರ ಮತ್ತೆ ಮುಖ್ಯಮಂತ್ರಿಗಳು ಹಲವಾರು ಬಾರಿ ಭೇಟಿ ಮಾಡಿದ್ದೀವಿ. ಅವ್ರು ಯಾವುದೇ ರೀತಿ ಸ್ಪಂದನೆ ಇಲ್ಲ. ಸ್ಪಂದನೆ ಇಲ್ಲ ಅಂತಂದ್ರೆ ನಾವು ಇದೇ ರೀತಿ ನಾವು ಒಂದು ಆ ಅನಿರ್ ಅನಿರ್ದಿಷ್ಟಾವಧಿ ಒಂದು ಮುಷ್ಕರನ ನಾವು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದೀವಿ.
ಕೆಲವರು ನಮ್ಮಲ್ಲಿ ಇದ್ದಂತ ಹೆಚ್ಚೆಚ್ಚು ಯುವಕರು ಮತ್ತೆ ಪ್ರಗತಿಪರರು ಹೊರಗಡೆ ಬೇರೆ ಬೇರೆ ಸಮುದಾಯಗಳು ಕಾರ್ಯಕ್ರಮ ಮಾಡುವಂತ ಒಬ್ಬ ನಮ್ಮ ಈಗ ನಮ್ಮ ಅಮ್ಮಣ್ಣ ಇದ್ದಾರಲ್ಲ, ಆ ರೀತಿಯಲ್ಲೆಲ್ಲ ಒಂದು ಸಹೋದರರು ನಮಗೆ ಒಂದು ಸಹಕಾರ ಕೊಟ್ಟಕ್ಕೆ ನಮ್ಗೆ ಇವತ್ತು ನಾವು ಇಷ್ಟೆಲ್ಲ ಒಂದು ಬದಲಾಯಿಸಿಕೊಳ್ಳೋಣ.
ಇದು ಇಷ್ಟಕ್ಕೆ ಸುಮ್ಮನೆ ಆಗಲ್ಲ. ಈ ಮುಂದಿನ ದಿನಗಳಲ್ಲಿ ಹೆಚ್ಚಿನ ರೀತಿ ನಾವು ಹೋರಾಟ ಮಾಡಿ ಸರ್ಕಾರಕ್ಕೆ ಒಂದು ಚೀಮಾರಿ ಹಾಕಿ ಒಂದು ನ್ಯಾಯ ಪಡ್ಕೊಂಡೇ ಪಡ್ಕೊಳ್ತೀವಿ. ಮತ್ತೆ ಜೊತೆನಲ್ಲಿ ನಮಗೆ ನಮಗೆ ಅಚಲವಾದಂತ ನಂಬಿಕೆ ಇದೆ, ಕೋರ್ಟ್ ಅಲ್ಲಿ ನಮಗೆ ನ್ಯಾಯ ಸಿಕ್ಕೇ ಸಿಗುತ್ತೆ ಅಂತೇಳಿ.
ಸೊ ಸಂವಿಧಾನ ಅಡಿಯಲ್ಲಿ ನಮಗೆ ಸಂವಿಧಾನ ಇದು ಮೀಸಲಾತಿ ಪಡೆಯ ಹಕ್ಕಿದ್ರು ಕೂಡ ಈ ಯಾಕಪ್ಪ ಅಷ್ಟು ಯಶಸ್ವಿಯಾಗಿ ಕೊಡೋಕ್ಕಾದ ಕಾರಣ, ನಾವೇನಾದ್ರು ಇಡೀ ನಲವತ್ತೊಂಬತ್ತು ಜಾತಿ ಪೈಕಿ ನಾವು ನಾಲ್ಕು ಲಕ್ಷ ಜಾತಿ ನಾವೇ ಒಂದು ಜಾತಿ ಐದು ಸಾವಿರ ಐದು ಸಾವಿರ ಎರಡು ಸಾವಿರದ ಐನೂರು ನೂರು ಇವರು ದಕ್ಕಲಿಗರು ಪಾಲ್ಪಡೆ ಅರವತ್ತು ಜನ
ಹಂಗಾಗಿ ಕೋರ್ಟ್ ಅಲ್ಲಿ ಅಂಕಿ ಅಂಶಗಳು ಮತ್ತೆ ಆಯೋಗ ಆಯೋಗದ ವರದಿ ಶಿಫಾರಸಿನ ವರದಿ ತಗೊಂಡು ನಾವು ಕೋರ್ಟ್ ಅಲ್ಲಿ ನಾವು ಪ್ರಸ್ತುತಪಡಿಸಿ ಅಲ್ಲಿ ನ್ಯಾಯ ನ್ಯಾಯ ಪಡ್ಕೊಂಡು ನಮಗೆ ಏನ್ ಬೇಕು ದಕ್ಕಿಸ್ಕೊಂಡು ಈ ಸರ್ಕಾರಕ್ಕೆ ಚೀಮಾರಿ ಹಾಕೋ ಲೆಕ್ಕ ಹಾಕೋ ಅಂತ ಮುಖಭಂಗ ಹಾಕೋ ಅಂತ ದಿನಗಳು ಅತಿ ಶೀಘ್ರದಲ್ಲಿ ಬರುತ್ತೆ. ನಮ್ಮ ಅಲೆಮಾರಿ ಶಾಪಗಳು ಕಾಂಗ್ರೆಸ್ ಸಿದ್ದರಾಮಯ್ಯ ಅವರಿಗೆ ತಟ್ಟೆ ತಟ್ಟತ್ತೆ.
ಸರ್, ಎಷ್ಟು ಪರ್ಸೆಂಟ್ ಇಂದ ಕಮ್ಮಿ ಮಾಡಿದ್ರು ಇವರು?
ಇರುವಂತ ಜನಾಂಗಗಳು. ಹಾಗಾಗಿ ಏನು ಮಾದಿಗ ಮೀಸಲಾತಿ ಹೋರಾಟ ನಿಮ್ಗೆ ಎಷ್ಟು ಪರ್ಸೆಂಟ್ ಇದು ಬರುತ್ತೆ?
ಮತ್ತೆ ನಾಗಮೋಹನ್ ದಾಸ್ ಅವರು ವರದಿ ಕೊಟ್ಟಿದಾರಲ್ಲ,
ನಾಗಮೋಹನ್ ದಾಸ್ ಆಯೋಗದಲ್ಲಿ ಅಲೆಮಾರಿ ಐವತ್ತೊಂಬತ್ತು ಸಮುದಾಯಗಳಿಗೆ ಒಂದು ಪರ್ಸೆಂಟ್ ಶಿಫಾರಸು ಸರ್ಕಾರಕ್ಕೆ ಮೊದಲನೇ ಪ್ರಾಶಸ್ತ್ಯ ಎ ಗುಂಪಾಗಿ ರಚನೆ ಮಾಡಿ ಅವರಿಗೆ ಕೊಟ್ಟಂತದ್ದು, ಶಿಫಾರಸ್ ಮಾಡಿದಂಥದ್ದು. ಆದ್ರೆ ಅದನ್ನು ಯಾವುದನ್ನು ಸಹ ಲೆಕ್ಕಿಸದೆ ಸಿದ್ದರಾಮಯ್ಯ ಅವರು ಅಮಾನವೀಯವಾಗಿ ನಮ್ಮ ಮೊದಲನೇ ಗುಂಪನ್ನ ನಾಲ್ಕನೇ ಗುಂಪಲ್ಲಿ ಶಿಫಾರಸು ಮಾಡಿದಂತ ಲಂಬಾಣಿ, ಬೋವಿ, ಕೊರಚ, ಕೊರ್ಮ ಸಮುದಾಯದ ಜೊತೆಗೆ ನಮ್ಮನ್ನ ಜೋಡಿಸಿದ್ದಾರೆ.
ನಮಸ್ಕಾರ ಕರ್ನಾಟಕ, ನಾವಿವತ್ತು ಬೆಂಗಳೂರಿನ ಫ್ರೀಡಂ ಪಾರ್ಕ್ ನಲ್ಲಿ ಇದ್ದೇವೆ. ಫ್ರೀಡಂ ಪಾರ್ಕ್ ನಲ್ಲಿ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ, ಉಪವಾಸ ಸತ್ಯಾಗ್ರಹ ಎಲ್ಲ ಮಾಡುವ ಮುಖಾಂತರ ಸೊ ಅಲೆಮಾರಿ ಅಲೆಮಾರಿ ಸಮುದಾಯದ ಒಂದು ಒಂದು ಹಲವಾರು ಪ್ರಮುಖರು ಇಲ್ಲಿ ಜಿಲ್ಲೆ, ತಾಲೂಕು, ಹೋಬಳಿ ಮಟ್ಟದಿಂದ ಬಂದು ಒಂದು ಪ್ರ- ಪ್ರತಿಭಟನೆ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಅವ್ರಿಗೆ ಸಿಗುವಂತಹ ಸವಲತ್ತು, ಸೌ ಸೌಕರ್ಯಗಳು ಮತ್ತೆ ಸ್ಥಾನಮಾನ ಗೌರವ, ರಾಜಕೀಯವಾಗಿ ಸ್ಥಾನಮಾನ ಗೌರವ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಎಲ್ಲದರಲ್ಲೂ ಒಂದು ಸ್ಥಾನಮಾನ ಗೌರವ ಮತ್ತೆ ಮೀಸಲಾತಿಯ ಮೀಸಲಾತಿನೂ ಕೂಡ ಒಂದು ದೊಡ್ಡ ಮಟ್ಟದಲ್ಲಿ ಆಗ್ಬೇಕು ಅನ್ನೋ ಒಂದು ಮನವಿ, ಆಗ್ರಹ ಅವ್ರದ್ದಾಗಿತ್ತು. ಸೊ ಮುಂಬರುವ ದಿನಗಳಲ್ಲಿ ಈ ಒಂದು ಆ, ಮೀಸಲಾತಿಯಲ್ಲಿ ಅವ್ರಿಗೆ ಏನು ತಾರತಮ್ಯ ಮಾಡಿದ್ದಾರೆ, ಸೊ ಇದು ಸರಿ ಇಲ್ಲ, ಇದು ನ್ಯಾಯಯುತವಾಗಿಲ್ಲ ಅನ್ನೋ ಒಂದು ಮನವಿ, ನ್ಯಾಯಯುತವಾಗಿಲ್ಲ ಅನ್ನೋದು ಒಂದು ಅವರ ಮಾತಾಗಿತ್ತು. ಈ ಒಂದು ಪ್ರೊಟೆಸ್ಟ್, ಈ ಒಂದು ಪ್ರತಿಭಟನೆಗೆ ಆಲ್ಮೋಸ್ಟ್ ಹಲವಾರು ಜನಪ್ರತಿನಿಧಿಗಳು, ಬಿಜೆಪಿಯ ಹಲವಾರು ಸಚಿವರು, ಮಾಜಿ ಸಚಿವರು, ಡಿ ಸಿ ಎಂ ಆಗಿದ್ದಂತ ಅಶ್ವಥ್ ನಾರಾಯಣ ಆಗಿರ್ಬೋದು, ಅರವಿಂದ್ ಬೆಲ್ಲದ್ ಅವರು, ಮತ್ತೆ ಹಲವಾರು ಪ್ರಮುಖರು, ಮತ್ತೆ ಬೇರೆ ಬೇರೆ ಹಲವಾರು ಶಾಸಕರೆಲ್ಲ ಆ, ಸಮುದಾಯಕ್ಕೆ ಒಂದು ಸಪೋರ್ಟ್ ನೀಡುವ ಮುಖಾಂತರ ಅವರ ಒಂದು ಬಲ ಪ್ರದರ್ಶನ ಮಾಡಿದ್ರೆ, ಮತ್ತೆ ವಿಧಾನಸೌಧದಲ್ಲಿ ಆಲ್ಮೋಸ್ಟ್ ಅಧಿವೇಶನ ನಡೀತಿರೋ ಒಂದು ಹಿನ್ನೆಲೆಯಿಂದಾಗಿ ಸೊ ಪ್ರಮುಖರ ಒಂದು ಅವರ ಒಂದು ಮನವಿನ ಅಲ್ಲಿ ಇಲಾಖೆಗೆ ತಲುಪಿಸುವ ನಿಟ್ಟಿನಲ್ಲಿ ಕೆಲಸಗಳು ಮಾಡ್ತೀವಿ ಅನ್ನೋ ಒಂದು ಮಾತು ಕೂಡ ಇಲ್ಲಿ ಬಂದು ಹೇಳೋಗಿದ್ದಾರೆ ಅಂತ ಹೇಳ್ಬೋದು. ಸೊ ಇದಾಗಿತ್ತು ಇವತ್ತಿನ ವಿಶೇಷ ವರದಿ. ಮತ್ತೆ ಈ ಕೂಡಲೇ ಸಂಬಂಧಪಟ್ಟ ಇಲಾಖೆ ಮತ್ತೆ ಸರ್ಕಾರ ಗಮನ ಹರಿಸ್ಬೇಕು. ಅವರ ಒಂದು ಬೇಡಿಕೆ ನ್ಯಾಯಯುತವಾಗಿದ್ದು, ಸಂವಿಧಾನಬದ್ಧವಾಗಿದ್ದು, ಆ ಒಂದು ಬೇಡಿಕೆಗಳು ಈಡೇರಿಸುವ ನಿಟ್ಟಿನಲ್ಲಿ ಕೆಲಸಗಳಾಗ್ಬೇಕು ಅನ್ನೋ ಒಂದು ಆ, ಮನವಿ, ಹೋರಾಟ, ಆಗ್ರಹ ಅವ್ರದ್ದಾಗಿದೆ ಅಂತ ಹೇಳ್ತಾ ಇದಾಗಿತ್ತು ಇವತ್ತಿನ ವಿಶೇಷ ವರದಿ. ನಮಸ್ತೆ.
ಮಕ್ಕಳ ಹೈಯರ್ ಎಜುಕೇಷನ್, ಮಗಳ ಮದುವೆ, ಕನಸಿನ ಸ್ವಂತ ಮನೆ, ಇದಕ್ಕೆಲ್ಲ ಹೆಂಗೆ ಹಣ ಹೊಂದಿಸ್ಬೇಕಂತ ಟೆನ್ಷನಲ್ಲಿದ್ದೀರಾ? ಇರೋ ಚಿನ್ನನ ಅಡ ಬಿಟ್ಟರೆ ಬಡ್ಡಿ ಮೇಲೆ ಬಡ್ಡಿ ಕಟ್ಟಬೇಕು, ಮಾರಿಬಿಡೋಣ ಅಂದರೆ ಅರ್ಧಕ್ಕರ್ಧ ಕೇಳ್ತಾರಂತ ಆತಂಕದಲ್ಲಿದ್ದೀರಾ?
ಟೆನ್ಷನ್ ಬಿಡಿ, ನೀವು ಅಡವಿಟ್ಟ ಚಿನ್ನವನ್ನ ಬಿಡಿಸಿ ನಿಮ್ಮಲ್ಲಿರೋ ಹಳೆ ಚಿನ್ನವನ್ನ ಇಂದಿನ ಆನ್ಲೈನ್ ರೇಟಿಗೆ ಕೊಂಡುಕೊಂಡು ತಕ್ಷಣ ನಿಮಗೆ ಬಾಕಿ ಹಣ ಕೊಡ್ತೀವಿ.
ಕೋಟ್ಯಾಂತರ ಜನರ ಆತ್ಮವಿಶ್ವಾಸ ಹಿಂದೂಸ್ತಾನ್ ಗೋಲ್ಡ್ ಕಂಪನಿ, ಇದು ನಮ್ಮೆಲ್ಲರ ಕಂಪನಿ.